ಅಲ್ಲ, ಆ ಗಿರಿಜಿ ಮಾತು ಕೇಳ್ಕೊಂಡು ನಾರ ಇಲ್ಲಿ ತನಕ ಬಂದೀನಿ. ಈಗ ಮನ್ಯಾಗ ಹೆಂಗೋಲೆ ಇವ? ಅಲ್ಲ, ಮೊದ್ಲ ನಂದು ಅವ್ರ ಮಗಂದು ಸಂಬಂಧ ಅದಕ್ಕೆ ಗೊತ್ತಾದ್ರ ಏನು ಮಾಡ್ಲಿಕ್ಕಿಲ್ಲ. ಒಂದು ಕಡೆ ಭಯ ಆಕತಿ, ಒಂದು ಕಡೆ ಈರ್ಜ್ ಹೇಳ್ದಂಗೆ ಆಕತಿ ಅನಿಸ್ತೈತಿ. ಏನು ಮಾಡಲಿ, ಬರೋದ್ರ ಬಂದೀನಿ, ನೋಡು ಏನಾಕತಿ ಆಕತಿ. ಅತ್ತಿ ಅತ್ತಿ, ಇವ ಯಾರು ಕಾಣಲಾಗ್ಯಾರವ, ಸುಮ್ಮ ಹೋಗ್ಬಿಡ್ಲೇನ ಮನೆಗೆ? ಬೇಡ ಬೇಡ, ಅಲ್ಲ ಇಲ್ಲಿ ಮಠ ಬಂದಿನ, ಹೆಂಗೋ ಗಿರಿಜಿ ಸಪೋರ್ಟ್ ಮಾಡ್ತೀನಿ ಅಂದಾಳ, ನೋಡಮ್ ಆಕಿಂದು ಪ್ಲಾನ್ ವರ್ಕ್ ಆಕಿತ್ತಂದ್ರೆ ಯಾಕೆ ಬೇಡ ಅನ್ಲಿ, ನೋಡೋಣ. ಅತ್ತಿ ಅತ್ತಿ, ಅದೇರನ್ರಿ ಮನ್ಯಾಗ? ಏ ಸರು, ಯಾರ ಬಂದಾರ ನೋಡ, ಕುಗಾಕತ್ತಾರ ನೋಡು, ಯಾರು ನೋಡಿ ಹೋಗಿ ಒಂದಿಟ್ಟು. ಹಾಂ ರೀ ಅತ್ತಿ, ಆತಾಡ್ರಿ ನೋಡ್ತೀನಿ. ಅಯ್ಯ ಬಿಡು, ನಾನು ಹೋಗ್ತೀನಿ ತಗೋ, ನೀ ಆ ಕಡೆ ಇದ್ದೇನೋ, ನಾನು ಹೋಗ್ತೀನಿ ನಿಂದ್ರು. ಯಾರ ಬಾದು, ಬರ್ರಿ ಒಳಗೆ ಬರ್ರಿ. ಯಾರು ಯಾ ಒಳಗೆ ಕೂತ ಕರಿಲಕತ್ತಾರಲ್ಲ ಇವರು. ಅತ್ತಿ ಬರ್ರಿ ಒಂದಿಟ್ಟು ಇಲ್ಲಿ. ಯಾರ ತಂಗಿ ನೀವು? ಬರ್ರಿ ಇತ್ತತ್ ಬರ್ರಿ, ಕಾಣಲ್ಲಂಗ ಸರಿಗಿ ಕಣ್ ಕಾಣಲ್ಲ, ಜರ ಇತ್ತತ್ ಬರ್ರಿ. ಯಾರವ? ಅತ್ತಿ ನಾನ ರೀ, ಕಲ್ಲವ್ರಿ. ಅಯ್ಯ ಕಲ್ಲವ ನೀ ಏನ? ಅದ ಮೊನ್ನೆ ಅಂಗಡಿ ಮುಂದೆ ಸಿಕ್ಕಿಲ್ಲ ನೀನಲ್ಲ? ಹಾಂ ಹೌದೌದು ನೀನ. ಹ್ಞೂ ಏನವ ನಮ್ಮ ಮನೆ ಕಡೆ ಬಂದಿ? ಯಾರು ಬಂದಾರಿ ಅತ್ತಿ? ಅಯ್ಯ ಅಚ್ಚಿ ಕಡೆ ಮನೆ ಕಲ್ಲವ್ ಬಂದಾಳ ತಗೋ. ಹೌದನ್ರಿ? ಹ್ಞೂ. ಅಲ್ಲ ತಂಗಿ, ನಮ್ಮ ಮನೆ ಅಂತ ಬಂದಿದಿ, ಅಲ್ಲ ಏನಾರ ಬೇಕಾಗಿತ್ತನ? ಅಯ್ಯ ಇಲ್ರಿ ಅತ್ತಿ, ನಿಮ್ಮಂತಾಗ ಕೆಲಸ ಇತ್ರಿ ಒಂದಿಟ್ಟು, ಅದಕ್ಕೆ ಬಂದಿದ್ದೇನ್ರಿ. ಯಾ ಹೌದನ? ಬಾ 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 ಒಳಗೆ ಬಾ. ಯಾರು? ಅಯ್ಯ ಕಲ್ಲವಕ್ಕ ನೀವನ? ಬರ್ರಿ ಬರ್ರಿ ಒಳಗೆ ಬರ್ರಿ ಅಕ್ಕ. ಅಯ್ಯ ಸರು ಅಲ್ವಾ, ನೀ ನಂಗೆ ಅಕ್ಕನಕ್ಕೆ ಹೋಗ್ಬಿಡುವ ಅಯ್ವ, ನಾ ಏನು ಹಾಕಿದ್ದೀನೇನ? ನಾನು ನಿನ್ಕಿನ್ನ ಸಣ್ಣಾಕಿದ್ದೀನವ. ಅಯ್ಯ ಹೌದನ್ರಿ, ಆತ್ ತೋರಿ, ನಡಿಯವ ತಂಗಿ ಒಳಗೆ ನಡಿ. ಸರು ಒಂದೇಟು ಚಾ ಮಾಡಿ ಹೋಗು. ಪಾಪ ಯಾಕ ಬಂದಾಳತಿ, ಏನೋ ಕೆಲಸ ಅದತ್ತ, ಚಾ ಮಾಡಿ ಹೋಗು ಒಂದೇಟು. ಆತ್ ತೋರಿ, ಮಾಡ್ತೀನಂತ ಬರ್ರಿ.
ಅಲ್ಲ ಇವನವನ, ಅಲ್ಲ ಈಕಿ ಕಲ್ ಯಾಕೆ ಬಂದಾಳ ನಮ್ಮ ಮನೆಗೆ? ಏನಾರು ಹೇಳಕ್ ಬಂದಾಳ ಏನು ಮತ್ತೆ ನಂದಕ್ಕಿಂದು?
ಬಾರ ತಂಗಿ, ಒಳಗೆ ಕೂತ್ ಮಾತಾಡೋಣ ಬಾ, ಏನೇ ಕೆಲಸ ಅದಂದಲ್ಲ ನಡಿ.
ಅಗ್ಗೋ ಇವನವನು ಕೆಲಸ ಅತ್ತ ಕೆಲಸ. ಅಲ್ಲ ನಮ್ಮ ಅವನಂತ ಏನು ಕೆಲಸ ಇರ್ತೈತಿ, ಎಲ್ಲ ಹೇಳ್ಬಿಡಕ್ ಬಂದಾಳ ಅಂತ ಕಾಣ್ತೈತಿಕಿ. ಹೆಂಗಾರ ಮಾಡ್ತಾರೆ ಅಂತಡಿ. ಯವ್ವ ಯವ್ವ.
ಅಯ್ಯ ಶಂಕರು ಬಂದೇನ? ಬಾ ಬಾ ಬಾ.
ಯವ್ವ, ನೀನಂತ ಒಂದಿಟ್ಟು ಮಾತಾಡೋದೈತಿ, ನಡಿ.
ಅಯ್ಯ ಇರತ್ತಮ್ಮ, ಪಾಪ ಕಲ್ಲವ್ ಬಂದಾಳ ಅಚ್ಚ ಕಡೆ ಉಣಂದು, ಏನ ಮಾತಾಡ್ಬೇಕತ್ತ, ಏನ ಕೆಲಸ ಅದತ್ತ ಬಂದಾಳ. ಪಾಪ ಇರು. ಅಲ್ಲ ಏನು ಅರ್ಜೆಂಟ್ ಐತೆನ? ಎಲ್ಲಿಗೆ ಹೋಗಿ ಹೋಗ್ತೀನಂದಿಲ್ಲ, ಹೋಗಿಲ್ಲನ?
ಏ ಇಲ್ಲಿ ಬೇವ, ಆಮೇಲೆ ಹೋಗ್ತೀನಿ, ಒಂದಿಟ್ಟು ನೀನಂತಕ್ಕೆ ಮಾತಾಡೋದಿತ್ತ ಅದಕ್ಕೆ ಬಂದೆ.
ಅಯ್ಯ ಇರಯಪ್ಪ ಇರು, ಮಾತಾಡಕತ್ತೀರು. ಏ ಸರು ಹೋಗ, ಒಂದೆರಡು ಚಾ ಕಿಡು ಹೋಗು. ಹ್ಞೂ ಪಾಪಕ್ಕೆ ಎದಕ್ಕೆ ಬಂದಾಳತ್ತ ತಡಿ.
ಎದಕ್ಕೆ ಬಂದಿರಿ ಅಕ್ಕುರ?
ಆದರೆ ನನಗೆ ಮತ್ತು ಅತ್ತಿಯರಿಗೆ ಸಂಬಂಧಪಟ್ಟಿದ್ದಾದ್ ಬಿಡ್ರಿ, ನಿಮಗೆ ಗೊತ್ತಿಲ್ರದು.
ಅವನಿಗೆ ಮಾತು ಮಾತಿಗೂ ಅತ್ತಿ ಅತ್ತಿ ಅಂತಾಳಲ್ಲೋ ಯಪ್ಪೈಕಿ. ಅಲ್ಲ ಯಾರನ್ನ ಕೇಳಿಸ್ಕೊಂಡ್ರೆ ಏನು ಮಾಡೋದು? ಲೇ ಚಿಕ್ಕಲ್ಲಿ ಏನು ಹೇಳ್ಬೇಡ್ಲಿ ಅವ್ವ.
<laughs> ಎಷ್ಟು ಅಂಜಿಕೆ ನೋಡು. ಅಲ್ಲ ಏನಾರು ಹೇಳ್ತೀನಿ ತಿಳ್ಕೊಂಡ್ರನ? ಹ್ಞೂ ಅತ್ತಿಯರ ಅದಾರಿ, ಮೊನ್ನೆ ನನ್ನ ಜೋಡಿ ಮಾತಾಡ್ಕೊಂಡು ನಿಂತಿದ್ರು ನೋಡ್ರಿ ನೀವು ನಮ್ಮ ಮನೆ ಮುಂದೆ. ಆಮೇಲೆ ನೀವು ಹೋದ್ಮೇಲೆ ಕಸ ಬಳಿಬೇಕಂತ ಹೊರ ಬಂದಿಂದ್ರ ಮತ್ತೆ ಅಲ್ಲಿ ಒಂದು ಕಿವನ್ ಬಿದ್ದಿತ್ರಿ. ಆಮೇಲೆ ಗೊತ್ತಾತ್ರಿ ಊರಾಗ ಎಲ್ಲಾರು ಮಾತಾಡಕತ್ತಿದ್ರಿ ನಿಮ್ಮ ಕಿವ್ಯಾನು ಕಳ್ದವತ್ ಹೇಳಿ. ಆದ್ರೆ ನನಗೆ ಒಂದಾ ಕಿವ್ಯಾನ್ ಸಿಕ್ಕಿತ್ತು ನೋಡ್ರಿ ಅತ್ತಿಯರ. ಅದಕ್ಕೆ ಹೆಂಗೆ ಒಂದಾ ತಂದ್ಕೊಳ್ಳಿ ಮತ್ತು ಇನ್ನೊಂದು ನಾಣ ತೊಗೊಂಡಿನಂದ್ರೆ ಏನು ಮಾಡ್ಲಿ ಅಂತ ಹೇಳಿ ಅದಕ್ಕೆ ನಿಮಗೆ ಹೇಳಿ ಒಂದು ಜೋಡು ಕಿವ್ಯಾನು ತಂದಿನ್ರಿ ಅತ್ತಿಯರ. ಅದಕ್ಕೆ ಅವು ಕೊಟ್ಟು ಹೋಗ್ಬೇಕಂತ ಬಂದಿದ್ದೀನಿ ರೀ.
ಯವ್ವ, ಅಲ್ಲ ತಂಗಿ, ಕಿವಿಯನ್ನು ತಂದಿದ್ದಿ ನನಗೆ? ಅಲ್ಲ, ನನ್ನ ಕಿವಿಯನ್ನ ನಿನಗೆ ಸಿಕ್ಕಿತ್ತನ? ಅಲ್ಲ ರೀ, ನಮ್ಮ ಅತ್ತಿ ಕಿವಿಯಂದು ಕಳೆದ್ರು ಸಿಕ್ಕಿ ತಂದು ಕೊಡ್ಬೇಕು, ನೀವ್ಯಾಕೆ ಹೊಸ ತಂದು ಕೊಡಕತ್ತೀರಿ?
ಹ್ಞೂ ನೌನ, ಅಲ್ಲ ಕಲ್ಲಿ, ರೊಕ್ಕ ಎಲ್ಲಿದ್ದು ಲೇ ನಂತಕ ಕಿವನ ತಂದು ಕೊಡಕ?
ಹ್ಞೂ ರೀ ಅತ್ತ್ಯಾರ, ಅದ ನಿಮ್ಮ ಕಿವ್ಯಾನು ನನಗೆ ಸಿಕ್ಕಿತ್ರಿ ಒಂದು. ಅದಕ್ಕೆ ಒಂದ ತಂದು ಕೊಟ್ರ ಆತ ಅನ್ಕೊಂಡೆ. ಆಮೇಲೆ ವಿಚಾರ ಮಾಡಿದೇನ್ರಿ, ಪಾಪ ನೀವು ಕಿವ್ಯಾನ್ ಕಳ್ಕೊಂಡು ಯಾಕೆ ಬೇಜಾರಾಗಿದ್ರೇನು, ಅದಕ್ಕೆ ಒಂದು ಹೊಸ ಕಿವ್ಯಾನ್ ತಂದು ಕೊಟ್ರ ಆತ ಹೇಳಿ ತಂದು ಕೊಡಕತ್ತೀನಿ ರೀ. ಅಲ್ಲ ಕಲವಕ್ಕ, ಅಲ್ಲ ನೀ ಯಾಕೆ ನಮ್ಮ ಅತ್ತಿಗೆ ತಂದು ಕೊಡಕತ್ತೀರಿ? ಅಲ್ಲ ನಾವು ತಂದು ಕೊಡ್ತೀವಿ ಇಲ್ಲ, ನೀ ಯಾಕೆ ತಂದು ಕೊಡಕತ್ತೀರಿ? ಅಯ್ಯ ಯಾಕೆ ಸರು ಹಂಗ್ಯಾಕತ್ತಿ? ಅಲ್ಲ ನಿಮ್ಮ ಅತ್ತಿ ಬೇರೆ ನಮ್ಮ ಅತ್ತಿ ಬೇರೆನ? ನಾ ಏನ ನಮಗೂ ಹೋಗ್ಬೇಕಾಗ್ತಿದ್ಲಂದ್ರೆ ಕಳ್ಕೊಂಡಿದ್ರೆ ತಂದು ಕೊಡ್ತಿದ್ದಿಲ್ಲನ? ಅದೇನೋ ಕಿವ್ಯಾಂದು ನನಗೆ ಸಿಕ್ಕಿತ್ತಲ್ಲ, ಯಾವ ಜನ್ಮದ ಏನು ಸಂಬಂಧ ಐತೆ ನನಗೆ ಇವರಿಗೆ ಪಾಪ. ಅದಕ್ಕೆ ಅವ್ರ ಕಿವ್ಯಾಂದು ನೋಡ್ರಿ ಎಲ್ಲ ಬಿಟ್ಟು ನನ್ನ ಸಿಕ್ಕಿತ್ತು, ಅದಕ್ಕೆ ನನಗೆ ಯಾಕೋ ತಂದು ಕೊಡ್ಬೇಕು ಅನಿಸ್ತ್ರ ಮತ್ತೆ ಅದಕ್ಕೆ ತಂದಿನ್ರಿ. ಅತ್ತಿ ನೋಡ್ರಿ ಅತ್ತಿ, ಇವ ನೋಡ್ರಿ ಕಿವನು ಲಕ್ಷ್ಮಿ ಮಾಟದ ಅವರಿ, ಚಂದ ಅವರಿ, ಅರ್ಧ ತೊಲಿ ಇದ್ದು ರೀ. ನಾನು ಮೊನ್ನೆ ಸಂಘಕ್ಕೆ ಸೇರ್ಕೊಂಡಿದ್ನಲ್ರಿ, ಹೊಸ ಸಂಘಕ್ಕೆ. ಅದ ರೀ ನಿಮ್ಮ ರಾಜ ಮತ್ತು ಗಿರ್ಜಿ ಯಾರಲ್ರಿ ಇಬ್ರು, ಅದ ಸಂಘಕ್ಕೆ ಸೇರ್ಕೊಂಡಿದ್ದೇನ್ರಿ. ಮತ್ತು ಅದಕ್ಕೆ ಸಾಲ ಬೇರೆ ಕೊಟ್ಟಿದ್ರಿ 20,000 ರೂಪಾಯಿ. ನಾರ ಏನು ಮಾಡಂದ್ರಿ, ನನಗರ ಯಾರ ರೀ? ಅದಕ್ಕೆ ನೀವು ನೋಡಿದ್ರೆ ನನಗೆ ನಮ್ಮ ಅತ್ತಿನ ನೆನಪಾದ್ರಿ, ಅದಕ್ಕೆ ತರ್ಬೇಕು ಅನಿಸ್ತ್ರಿ. ತಗೋತಿರಿಲ್ರಿ ಅವರ? ಅಯ್ಯ ಬೇಡ ಬೇಡ್ರಿ, ನಮ್ಗೇನು ಬೇಡ. ಅಲ್ಲ ನಾವೆಲ್ಲ ತಂದು ಕೊಡ್ತೀವಿ ನಮ್ಮ ಅತ್ತಿಗೆ.
ಏ ನೀ ಯಾಕೆ ಮಾತಾಡ್ಕತಿ ನಡ್ಬರ್ಕ? ಅಲ್ಲ ಆಕಿ ನಿನಗೆ ತಂದಾಳನ, ಅವಕ್ಕೆ ತಂದಾಳಿಲ್ಲ? ಹ್ಞೂ, ಆ ಪಾಪ ಏನೋ ಅವ್ರೇನೋ ಒಂದು ಕಾಳಜಿಯಿಂದ ಇದರಿಂದ ತಂದಾರ, ಅವ್ರ ಮನ್ಸಿಗೆ ಎದಕ್ಕೆ ಬೇಜಾರು ಮಾಡ್ತೀರಿ? ಯವ್ವ ನೀ ತಗೋಬೇವ, ತಗೋ.
ರೀ ಹಂಗೆ ಸಿಕ್ ಸಿಕ್ಕವ್ರು ಕೊಟ್ಟದೆಲ್ಲ ತಗೊಳ್ಳೋದು ಚಲೋ ಕಾಣ್ತೈತೇನ್ರಿ ನಿಮ್ಗೆ? ಅಲ್ಲ ಅವ್ರು ನಮಗೆ ಏನು ಸಂಬಂಧ ಅಂತ ಹೇಳಿ ಅವ್ರ ತಂದೆ ತಗೋಬೇಕ್ರಿ. ನಾಳೆ ಮಕ್ಳಿಗೆ ಗೊತ್ತಾತಂದ್ರೆ ಮಕ್ಳು ಬಯಂಗಿಲ್ಲನ್ರಿ? ಮಕ್ಳು ರೊಕ್ಕ ಕೊಡ್ತಾರ ತಗೊಳಮಂತ್ರಿ, ಯಾಕೆ ಅವ್ರು ಇವ್ರು ಕೊಟ್ಟು ತಗೋಬೇಕ್ರಿ?
ನೀ ಬಾಯಿ ಮುಚ್ಕೊಂಡು ನಿಂದ್ರ ಮತ್ತೆ ಭಾಳ ಮಾತಾಡಿದ್ರೆ ಹಲ್ಲ ಉದುರಿಸ್ತೀನಿ ನೀವು. ಅಲ್ಲ ಅವ್ರೇನೋ ಭಾಳ ಪ್ರೀತಿ ವಿಶ್ವಾಸದಿಂದ ತಂದಾರ, ಹಂಗೆ ಅವ್ರ ಮನ್ಸಿಗೆ ಬೇಜಾರು ಮಾಡೋದು ಚಲೋ ಕಾಣಂಗಿಲ್ಲ. ನೀ ಸುಮ್ಮನೆ ನಿಂದ್ರು, ನೀ ಏನು ಕಾರ್ಬಾರ್ ಮಾಡಕ್ಕೆ ಬರಬೇಡಿದ್ರಾಗ. ಏನು ನಮ್ಮ ಅವ್ವನ ಇಷ್ಟ, ನನ್ನ ಇಷ್ಟ, ಆಕಿನ ಇಷ್ಟ. ಆಕಿ ತಂದು ಕೊಡಕತ್ತಾಳ, ನಮ್ಮ ಅವ್ವ ತಗೋತಾಳ, ನೀ ಗಪ್ಪಿರು.
ಏ ಯವ್ವ ನನ್ನ ಕತ್ತಿ ಹಣಿಬಾರ. ಅಲ್ಲ ಇವ್ರಿಗೆ ಹೆಂಗೆ ಹೇಳಿ ನಾನು? ಅಲ್ಲ ಮಂದಿ ಕೊಟ್ಟಿದ್ದು ನಮಗೆ ಚಲೋ ಅನಿಸ್ತೈತೇನ್ರಿ ಅದು? ಯಾರನ್ನ ತಂದು ಕೊಟ್ಟಿದ್ದು ಹೆಂಗ್ರಿ ಅದು? ಏನು ಹೇಳುವ?
ಇಲ್ಲಿ ನೋಡಿಲ್ಲಿ, ನೀ ಏನು ಹೇಳೋ ಜರೂರತ್ತಿಲ್ಲ, ನೀ ಭಾಳ ನಾಟಕ ಮಾಡಬೇಡ. ಹೋಗ್ನಿ ಸೀದಾ ಒಳಗೆ ಹೋಗು, ಹೋಗಿ ಚಾ ಮಾಡು, ಚಂದ ಅಗ್ದಿ ಚಂದ ಚಂದ ಮಾಡು ಚಾ. ಪಾಪ ಅವರು ಕಿವನು ತಂದಾರ ನಮ್ಮ ಅವ್ವಗತ್ ಹೇಳಿ ಹೋಗು, ಚಾ ಮಾಡು, ಗಟ್ಟಿ ಚಾ ಮಾಡು, ಚಾ ಕುಡಿಲವ್ರು. ಆಮೇಲೆ ಒಂದಿಷ್ಟು ಚಂದಾಗಿ ನಾಷ್ಟ ಮಾಡು. ಹಂಗ ನೀ ಎಲ್ಲರ ನಾಟಕ ಮಾಡ್ದೆ ಆ ಕಡೆ ಈ ಕಡೆ ಮಾಡ್ದೆ ಅಂದ್ರೆ ಮತ್ತೆ ಬಾರ್ಸೆ ಬಿಡ್ತೀನಿ ನಿಮ್ಮ.
ಆತ್ ಹೇಳ್ರಿ, ನನ್ನ ಮಾತು ಯಾವತ್ತು ಕೇಳಿರಿ ನೀವು? ಅಲ್ಲ ಯಾವತ್ತು ನಿಮ್ನ ನಡೆಸ್ತೀರಿ. ಅಲ್ಲ ಮಂದಿ ತಂದು ಕೊಟ್ಟಿದ್ದು ಚಲೋ ಅಲ್ರಿ ಅಂತ ಹೇಳಕತ್ತೀನಿ, ಕೇಳಲಾಗ್ಯರಿ. ಆತ್ ಹೇಳ್ರಿ, ನಿಮ್ಮ ಇಷ್ಟ.
ಹಾಂ, ನನಗೆ ಇಷ್ಟ ಇದ್ದಿದ್ದಕ್ಕೆ ಹೇಳಕತ್ತೀನಿ, ಹೋಗೀಗ.
ಇವ ಚಂದಲ್ಲ ಅದಾವ, ಆದ್ರೆ ನನಗೆ ಯಾಕೋ ಬ್ಯಾಡ ಅನಿಸ್ತೈತವ. ಯಾಕಂದ್ರೆ ನಿನಗೂ ಬೋಜ್ ಆಕೈತೆ ಅವ. ನೀನೇ ಇಟ್ಕೋ ಇವ್ ಕಿವ್ಯಾನು, ನಾವು ಮತ್ತೆ ಬ್ಯಾರೆ ತಗೋತೀವತ್ತೆ. ಆ ರೀತಿ ನಾನು ಅದ ಹೇಳತ್ತೀನಿ ರೀ. ಪಾಪ ಅವ್ರಿಗೆ ಯಾಕೆ ವಜ್ರಿ, ನಮ್ಮ ಇದು ಕಷ್ಟಕ್ಕೆ ಅವ್ರು ಯಾಕೆ ಇದು ಮಾಡ್ಬೇಕ್ರಿ? ಅದ ಬ್ಯಾಡ ಅನ್ನಕತ್ತಿದ್ದೀನಿ ನಾನು.
ಏ ನಿನಗೆ ಚಾ ಮಾಡತ್ ಹೇಳಿನಿಲ್ಲ, ಹೋಗಿ ಚಾ ಮಾಡಿ ನೀನು. ಏ ಯವ್ವ, ಅವರು ಭಾಳ ಪ್ರೀತಿಯಿಂದ ವಿಶ್ವಾಸದಿಂದ ತಂದಾರ, ಅವ್ರು ಹೇಳಕತ್ತಾರಿಲ್ಲ, ಅವ್ರಿಗೂ ಒಬ್ಬ ತಂದು ಕೊಡ್ತಿದ್ದೆ ಅಂತ ಹೇಳಿ ಎದಕ್ಕೆ ಮನ್ಸಿಗೆ ಬೇಜಾರು ಮಾಡ್ತಿದ್ದಿ? ಆತು, ನಿನ್ನ ಕಿವಿಯಂದ ಅವ್ರಿಗೆ ಸಿಕ್ಕದಂದ್ರೆ ನಿನಗೂ ಅವರಿಗೂ ಏನೋ ಸಂಬಂಧ ಇದ್ದಿರ್ಬೇಕು, ಅದಕ್ಕೆ ಸಿಕ್ಕಿರ್ತದ. ಯಾಕೆ ಇದು ಮಾಡ್ತಿದ್ದಿ? ಪಾಪ ಒಬ್ರ ಮನ್ಸಿಗೆ ಬೇಜಾರು ಮಾಡಬಾರ್ದು. ಅಲ್ಲ ಅವ್ರು ತಂದು ಕೊಡೋದು ಹೆಚ್ಚ, ನಾವು ತೊಗೊಳೋದು ಹೆಚ್ಚ? ತಗೋಬೇವ, ತಗೋ.
ಹಂಗಂತ ಶಂಕರು? ಆತ್ ಹೇಳಪ್ಪ. ಅಲ್ಲ ನೀ ಹೇಳಿ ಅಂದ್ರೆ ತಗೋತೀನಿ ತಗೋ, ಕೊಡಾಕಲ್ಲವ ಕೊಡು.
ಇನ್ನ ಏನು ನೋಡ್ಕೊಂಡು ನಿಂತಿ? ಮಾರಿ ಮಾರಿ ನೋಡಿ ಸಾಕು, ಹೋಗು ಹೋಗು ಚಾ ಮಾಡು.
ಆತ್ ಹೇಳ್ರಿ ಹೋಗ್ತೀನಿ. ಅಲ್ಲ ಈ ಮನ್ಯಾಗ ಯಾವತ್ತೇನು ನಡ್ದದ, ಯಾವತ್ತೂ ಹಿಂಗಾದ ಇವ್ರದ್ದು. ಅಯ್ಯ ಕಲ್ಲವ ಚಂದವ ನೋಡ. ಅಲ್ಲ ಲಕ್ಷ್ಮೀ ನಾಳ ನೋಡು ಕಿವ್ಯಾಗ ಲಕ್ಷ್ಮೀ ಮಾಟ.
ಹೌದು ನೋಡ್ಬೇವ, ಭಾರಿ ಮಸ್ತವ ನೋಡು. ಅಲ್ಲವ ಯಾರು ತಂದಾರ ಹೇಳು? ಆ ನನ್ನ ಪ್ರೀತಿ ಕಲ್ಲು ಕಲ್ಲು ತಂದಾಳ.
ಏನ ಶಂಕ್ರು ಏನಾರ ಅಂದನ?
ಏ ಏನಿಲ್ಲವ ಏನಿಲ್ಲ. ಅಲ್ಲ ಚಲೋ ಮನ್ಸಿರೋರು ಏನ ತಂದ್ರು ಚಲೋ ಇರ್ತದ್ವಿ ಯವ್ವ ಅಂತಂದೆ. ಅಲ್ಲ ಪಾಪ ಅವರು ಪ್ರೀತಿ ವಿಶ್ವಾಸದಿಂದ ತಂದಾರಲ್ಲ, ಚಲೋ ಮನಸ್ಸದಲ್ಲ ಅವ್ರಿಗೆ, ಅದಕ್ಕೆ ಚಂದ ಚಂದವ ಅಂತಂದೆ. ಲಕ್ಷ್ಮೀ ಮಠ ಅವ ನೋಡ್ಬೇವ, ಭಾರಿ ಮಸ್ತವ ನೋಡು. ಇಟ್ಕೋಬೇವ ನೀ ಕಿವ್ಯಾಗ ಇಟ್ಕೋ, ಚಂದವ ನೋಡು.
ಹ್ಞೂನಪ್ಪ ಭಾಳ ಚಂದ ತಗೋ, ಇಟ್ಕೋತೀನಿ ತಗೋ. ಬಾರವ ತಂಗಿ ಒಳಗೆ ಬಾ, ಚಾ ಕುಡಿಯಕತ್ತಿ ಬಾ.
ನೀ ನಡಿಬೇವ, ನಾ ಕರ್ಕೊಂಬರ್ತೀನಿ ನಡಿ. ಕಲ್ಲು ಕಲ್ಲು.
ಏನ್ ಶಂಕ್ರು?
ಕಲ್ಲು, ಇದು ಐಡಿಯಾ ಹೆಂಗೆ ಬಂತ ನಿನಗೆ? ಅಲ್ಲ ನಮ್ಮ ಮನೆಗೆ ಬಂದ್ಬಿಟ್ಟಿದಿ, ಹಾಂ ನಮ್ಮ ಮೌನ ಪಟಾಯಿಸ್ಬಿಟ್ಟಿ ನೀನ.
ಹ್ಞೂ ಮತ್ತೆ ನಾ ಅಂದ್ರೆ ಸುಮ್ಮನ ಗೊತ್ತಾಗಬೇಕಲ್ಲ. ಅಲ್ಲ ನೀ ಅಂತೂ ನಿನ್ನ ಹೆಂಡತಿಗೆ ಡೈವರ್ಸ್ ಕೊಡೋದಿಲ್ಲ, ನೀ ನನ್ನ ನಿಮ್ಮ ಮನೆಗೆ ಕರ್ಕೊಂಬರೋದಿಲ್ಲ. ಅದಕ್ಕೆ ನಾನಾ ಒಂದು ಹೆಜ್ಜೆ ಮುಂದೆ ಇಟ್ಟು ನಿಮ್ಮ ಮನೆಗೆ ಬಂದುಬಿಟ್ಟೆ ನೋಡಿವಾಗ. ನಿಮ್ಮವ್ವ ನನ್ನ ಒಳಗೆ ಕರ್ದ, ಇವತ್ತು ಸುಮ್ ಸುಮ್ಮ ಒಳಗೆ ಕರ್ದಾರ, ನಾಳೆ ಸೊಸಿ ಅಂತ ಹೊರಗೆ ಒಳಗೆ ಕರೀತಾರ. ಏನು ಭಾಳ ದಿನ ಇಲ್ಲ, ನೋಡ್ಕೊಂತಿರು ನಾ ಏನೇನು ಮಾಡ್ತೀನಂತ.
ನನ್ ಬಂಗಾರ. ಹಂಗ ಮಾಡ, ನೀ ಏನು ಮಾಡ್ತಿ ಮಾಡು, ನಾನು ನಿಂಗೆ ಸಪೋರ್ಟ್ ಮಾಡ್ತೀನಿ. ಏನು ಒಟ್ಟ ನೀ ನಮ್ಮ ಮನೆಗೆ ಬಂದ್ಬಿಡು ಅಟ್ಟ. ಹಾಂ
ಹಾಂ ಹೌದು ಹೌದು, ಎಲ್ಲ ನಾನಾ ಮಾಡ್ತೀನಿ, ನೀ ಏನು ಮಾಡಬೇಡ.
ಏ ಬಂಗಾರಿ, ಅಲ್ಲ ನೀ ಮಾಡಿದ್ರೆ ಬೇರೆ ನಾ ಮಾಡಿದ್ರೆ ಬೇರೆನಾ? ಅಲ್ಲ ನೀ ಒಟ್ಟು ನಮ್ಮ ಮನೆಗೆ ಬರೋದು ಇಂಪಾರ್ಟೆಂಟ್, ಯಾರು ಮಾಡ್ತಾರೆ ಏನು ಮಾಡ್ತಾರೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ಹಾಂ
ಆತಾತ್ ತಗೋ, ಬರೀ ಹಿಂಗ ಹೇಳೋದಾತು. ನಡಿ, ಅತ್ತಿ ಒಳಗೆ ಕರ್ದಾರ, ಒಳಗೆ ಹೋಗೋಣ ಮೊದಲು.
ನಡಿ ನಡಿ ಹೋಗೋಣ ನಡಿ. ಏ ಕಲ್ಲು ಕಲ್ಲು ಒಂದು ನಿಮಿಷ ಆಗ.
ಮತ್ತೆ ಏನಪ್ಪ ನಿಮ್ದು?
ಹಂಗಲ್ಲ ಕಲ್ಲು, ಫಸ್ಟ್ ಟೈಮ್ ನಮ್ಮ ಮನೆಗೆ ಬಂದಿಯಾ, ಬಲಗಾಲಿಟ್ಟು ಒಳಗೆ ಬಾ. ಹಾಂ ನೀ ಹೆಂಗೆ ನಿನ್ನ ಬಲಗಾಲಿಟ್ಟು ನನ್ನ ಎದೆ ಒಳಗೆ ಬಂದಿಯಲ್ಲ, ಹಂಗೆ ಬಲಗಾಲಿಟ್ಟು ನನ್ನ ಮನೆ ಒಳಗೆ ಬಾ.
ಛೀ ಹೋಗಪ್ಪ, ನೀವು ಏನಾರ ಮಾತಾಡ್ತೀರಿ. ಅಲ್ಲ ಮೂರು ಮಕ್ಕಳಾಗಿ ತಾತ ಆಗಿರಿ ಅಂದ್ರೂ ಇನ್ನೂ ಬಿಟ್ಟಿಲ್ಲ ನಾವು ನಿಮ್ದು.
ಏ ಹಂಗೆ ಬಿಡಕ್ಕಾಕತ್ತಿ? ಅಲ್ಲ ನಿನ್ನಂಥ ಚಂದುಳ್ಳಿ ಚೆಲುವೆ ಸಿಕ್ಕಾಗ ನಾ ಹೆಂಗೆ ಸುಮ್ಮಿರೋದು? ಹಾಂ
ಆತ ತೋರಿ, ಬರೀ ಹಿಂಗೆ ಮಾಡಿ ಮಾಡಿನೇ ನನ್ನ ಮಳೆ ಮಾಡ್ಬಿಡ್ತೀರಿ ನೀವು. ಬರ್ರಿ ಬರ್ರಿ ಹೋಗೋಣ ಬರ್ರಿ ಜಲ್ದಿ.
ಹಾಂ ನಡಿ ನಡಿ, ಬಲಗಾಲಿಟ್ಟು ನಡಿಯಾ ಮತ್ತೆ.
ಆತ್ ತಗೋರಿ ಬರ್ರಿ.